ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಎಂಟು ಕಾಲ ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಸಿಡದಳ್ಳಿ, ಡ್ರಾಪ್ ಬಂದ್ಬಿಟ್ಟು ಪಿಕಪ್ ಇಲ್ಲಿದ್ದ ಎರಡು ಕಿಲೋಮೀಟ್ರ್ ಐತೆ. ಏನೋ ಗಣೇಶ ಅಂತೆ, ಮಣ್ಣಿನ ಗಣೇಶ. ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಪಿಕಪ್ ಲೊಕೇಶನ್ ಹತ್ರ ಹೋಗೋಣ ಬನ್ನಿ. ಇದೇ ರೋಡು ಡೆಡ್ ಎಂಡ್ ಹೋಗ್ಬಿಟ್ಟು ಲೆಫ್ಟು, ತಿರ್ಗಾ ಡೆಡ್ ಎಂಡ್ ರೈಟು, ತಿರ್ಗಿ ಡೆಡ್ ಎಂಡು, ಅಲ್ಲೇ ಪಿಕಪ್ ಲೊಕೇಶನ್. ಇಲ್ಲಿಂದ ಮುಂದೆ ರೈಟ್ ಹೋಗ್ಬೇಕು. ಇಲ್ಲಿಂದ ಒಂದು ಎಂಟುನೂರು ಮೀಟ್ರ್ ಐತೆ. ಗಣೇಶ ಸಿಗ್ತಾನೆ ನೋಡಿ, ಅವ್ರದ್ದೇ ರೋಡು. ಇದೇ ರೋಡಿಗೆ ಮುಂದೆ ಹೋಗಿ ರೈಟ್ ಎತ್ಕೊ. First duty pickup location ಹತ್ರ ಬಂದಿದ್ದೀನಿ. ಗಣೇಶ ಅದೇ ಬಿಲ್ಡಿಂಗ್ ಕಾಣ್ತಾ ಇದೆ ನೋಡಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗ ಎಂಟು ಮೂವತ್ತೆರಡು ಆಗೈತೆ. ಗಣೇಶ ಫುಲ್ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ ಹುಲ್ಲಾಕಿ, ಇಲ್ಲಾಂದ್ರೆ ಒಡೆದೋಗುತ್ತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು ಆರುನೂರು ಮೀಟ್ರ್ ಐತೆ.
ಅಷ್ಟೇ ಇಲ್ಲಿ ಪ್ಯಾಕ್.
ಹಿಂಗೋದ್ರೆ ಸಿಡದಳ್ಳಿಗೆ ಹೋಗುತ್ತೆ, ಹಿಂಗೋದ್ರೆ ಕುದುರೆಗೆರೆಗೆ ಹೋಗುತ್ತೆ. ಇದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಒಂಬತ್ತು ಹತ್ತಾಗೈತೆ, ಹಾಫ್ ಆನ್ ಅವರ್ ಆಯ್ತು ಅಲ್ಲೇ. ಅನ್ಲೋಡ್ ಮಾಡ್ತಾರೆ. ಡ್ಯೂಟಿ ಕಂಪ್ಲೀಟ್ ಆಯಿತು. ಇಲ್ಲಿದ್ದ ಯಾವುದು ಡ್ಯೂಟಿ ಬೀಳಲ್ಲ. ಬಗಲ್ಗುಂಟೆಗೆ ಹೋಗೋಣ. ಅಲ್ಲೋಗಿ ವೆಯ್ಟ್ ಮಾಡಿದ್ರೆ ಯಾವಾದರೂ ಬೀಳ್ತವೆ. ಟೈಮ್ ಅವಾಗ ಒಂಬತ್ತು ಐವತ್ತಾಗೈತೆ.